ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಕ್ನೂರು ತಾಲೂಕಿನ ಯಡಿಯಾಪುರ ಗ್ರಾಮದಲ್ಲಿ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಒಬ್ಬರು ಯುವಕರು ಯೂಟ್ಯೂಬ್ ಮುಖಾಂತರನ ಅವರು ಒಂದು ಕುರಿ ಸೆಡ್ ಮಾಡ್ಕೊಂಡ್ರ. ಅದು ಖರ್ಚು ಎಷ್ಟಾಯ್ತು, ವೆಚ್ಚ ಎಷ್ಟಾಯ್ತು, ಆಮೇಲೆ ಯೂಟ್ಯೂಬ್ ಮುಖಾಂತರ ಮಾಡೋದ್ರಿಂದ ಅವ್ರಿಗೆ ಏನು ಯಾವ ಥರ ಉಳಿತಾಯ ಅದ, ಆ ವಿಷಯ ತಿಳ್ಕೊಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಹೈಟೆಕ್ ಸೆಡ್ ಎಷ್ಟು ಅಗಲ ಉದ್ದದಲ್ಲಿ ಐತ್ರಿ?
ಸರ್, ಇದು 50 ಫೀಟ್ ಉದ್ದ ಇದೆ ಸರ್, 25 ಫೀಟ್ ಅಗಲ ಇದೆ ಸರ್ ಇದು.
50 ಫುಟ್ ಉದ್ದ ರೀ?
ಉದ್ದ ಇದೆ ಸರ್, 25 ಫೀಟ್.
25 ಫುಟ್ ಅಗಲ ಐತ್ರಿ.
5.5 ಲಕ್ಷದಾಗ ರೆಡಿ ಮಾಡೀವಿ ಸರ್.
ಅಲ್ರಿ, ಎಷ್ಟೋ ಜನ ಹೇಳ್ತಾರ ನಂದು 10 ಲಕ್ಷ ಖರ್ಚು ಮಾಡೀನಿ, 20 ಲಕ್ಷ ಖರ್ಚು ಮಾಡೀನಿ, 5.5 ಲಕ್ಷ ಅನ್ನೋದು ನಿಮ್ಗೆ?
ಇಲ್ಲ ಸರ್, ಇದು ಏನಂದ್ರ ಈಗ ಇಬ್ರ ಮಾಡಿವಲ್ಲ ಸರ್, ಹಂಗಾಗಿ ಜಾಸ್ತಿ ಖರ್ಚಾಗಿಲ್ಲ. ಮತ್ತೆ ಹೊಳ್ಳಿ ಯಾರ ಖರ್ಚು ಮಾಡ್ಬೋದು, ಅವಶ್ಯಕತೆ ಇಲ್ದಲ್ಲೇ ಏನ್ ನಾವು ಕೆಬ್ನ ಬಳಸಿಲ್ಲ ಸರ್. ಅಲ್ಲಿ ಎಷ್ಟು ಅವಶ್ಯಕತೆ ಐತೆ ಅಲ್ಲಿ ಅಷ್ಟ ಬಳಸಿವಿ ಸರ್ ಕೆಬ್ನ. ಸುಮ್ನೆ ಆ ಕಡೆ ಅಂಗ್ಲಾರ್ ಇಡೋದು, ಈ ಕಡೆ ಇರೋದು, ಈ ತರ ಏನ್ ಮಾಡಿಲ್ಲ ಸರ್ ನಾವು.
ಅಂದ್ರ ಅನಾವಶ್ಯಕ ಖರ್ಚಿಲ್ಲ ಸರ್, ನೀವೇ ಮಾಡ್ಕೊಂಡ್ರಿ.
ಖರ್ಚಿಲ್ಲ ಸರ್, ನಾವೇ ಮಾಡ್ಕೊಂಡಿವಿ ಸರ್ ಇಬ್ರು. ಹಂಗಾಗಿ ಯಾರು ಲೇಬರ್ ಇಲ್ಲಲ್ಲ ಸರ್, ನಿಧಾನವಾಗಿ ನಾವೇ ಮಾಡಿವಿ ಸರ್. ಒಂದು 4 ತಿಂಗಳ ಮಾಡಿವಿ ಸರ್ ಅದನ್ನ.
ಸರ್, ಯಾರಾದ್ರೂ ನಿಮ್ ಸ್ನೇಹಿತರ ಅಥವಾ ನಿಮ್ ಸುತ್ತಮುತ್ತ ನಮ್ ಕೊಪ್ಪಳ ಅಥವಾ ಯಲಬುರ್ಗಾ, ಕುಕ್ನೂರ್ ಸುತ್ತಮುತ್ತ ಯಾರಾದ್ರೂ ಈ ತರ ಸೆಡ್ ನಿರ್ಮಾಣ ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಸರ್ ಅವಶ್ಯವಾಗಿ. ನಮ್ಮ ಫ್ರೆಂಡ್ ನಾವು ಹೋಗಿ ಏನ್ ಶೆಡ್ ಬೇಕಾದ್ರೆ ಪ್ಲಾನ್ ಹೇಳಿ ಮಾಡ್ಕೊಡೋದು ಮಾಡ್ಕೊಡ್ತೀವಿ ಸರ್.
ಅದರ ಖರ್ಚು ವೆಚ್ಚ ಅದರ ಅಲ್ಲಿ
ಅದ್ರದ್ದು ಏನಿರುತ್ತ ಅಲ್ಲಿ ಆದಷ್ಟು ಪ್ರಯತ್ನ ಪಟ್ಟು ಉಳಿಸ್ತೀವಿ ಸರ್ ಅದನ್ನ. ಯಾಕಂದ್ರೆ ಕೆಬ್ಣದ ರೇಟ್ ಪ್ರತಿ ವರ್ಷನೂ ಜಾಸ್ತಿ ಹಾಕ್ಯಂತ ಹೋಗುತ್ತ. ನಾವು ತಗೊಂಬಂದಿದ್ದ ಬೇರೆ, ನಾವು 60 ರೂಪಾಯಿ ಕೆಜಿ ತಗೊಂಬಂದಿ ಈಗ 68 ರೂಪಾಯಿ, 65 ರೂಪಾಯಿ ಆಗೈತೆ ಸರ್. ಈ ತರ ಜಾಸ್ತಿ ಆಗತ್ತ. ಆ ಮೆಟ್ಟಿಗೆ ಆದಷ್ಟು ಉಳಿಸಿ ಸೇವ್ ಮಾಡ್ಕೊಡ್ತೀವಿ ಸರ್.
ಸರ್, ನೀವ್ ಹೆಂಗ ಒಂದ್ ರೀತಿ ಒಂದು ಹೈಟೆಕ್ ಮಾಡ್ಕೊಂಡ್ರೆ ಆ ತರ ಯಾರಿಗ ಸಹಾಯ ಮಾಡ್ತೀರಾ?
ಯಾರಿಗಾರಾದ್ರೂ ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ. ಅದ್ರ ಏನ್ ಇನ್ನು ಇದಕ್ಕಿನ್ನ ಚೆನ್ನಾಗಿ ಮಾಡ್ಕೊಡ್ತೀವಿ ಸರ್.
ಈ ಹೈಟೆಕ್ ಸೆಡ್ ನಿರ್ಮಾಣ ಮಾಡ್ಕೋಬೇಕಂತ ಯಾವ ತರ ಪ್ಲಾನ್ ಮಾಡ್ಕೊಂಡ್ರಿ ಸರ್? ಹೆಂಗ್ ಪ್ಲಾನ್ ಮಾಡುತ್ತೆ?
ಇವಾಗ ನಮ್ ಫಸ್ಟ್ ಏನು ಶೆಡ್ಡಿಂದ ಏನು ಪ್ಲಾನ್ ಇದ್ದಿಲ್ಲ ಸರ್. ಇದು ಶೆಡ್ಡಿಂದ ಏನ್ ಪ್ಲಾನ್ ಇದ್ದಿಲ್ಲ. ಹಂಗ ಒಟ್ಟು ಕುರಿ ಸಾಕಾಣಿಕೆ ಮಾಡ್ಬೇಕು ಅನ್ನೋದೊಂದು ಆಗ ಆಸೆ ಇತ್ತು ಸರ್ ಅದ. ಹಂಗಾಗಿ ನಮ್ಮ ಅಣ್ಣಾರು ಸಹ ಹೇಳಿದ್ರು ಸರ್, ಅವರೇ ಹೇಳಿದ್ ಈ ತರ ಮಾಡು, ಇಲ್ಲಿ ಅಲ್ಲಿ ಅವ್ರ ಕಡೆ ಮಾಡಿದ್ರಂತ ಸರ್, ಈ ತರ ಮಾಡು ಕುರಿ ಶೆಡ್ ಚೆನ್ನಾಗಿ ಆದಾಯ ಇದೆ ಮಾಡು ಅಂತ ಹೇಳಿದ್ರು ಸರ್ ನಮ್ಮ ಅಣ್ಣಾರ. ಅವರ ಹೇಳಿ ಸ್ವಲ್ಪ ಅದಕ್ಕೆಲ್ಲ ಇದನ್ನ ಅಡ್ಜಸ್ಟ್ ಮಾಡಿ ಅವರ ದುಡ್ಡೆಲ್ಲ ಇದನ್ನ ಮಾಡಿ ಸರ್ ಮಾಡಿಕೊಟ್ರು. ಹಂಗಾಗಿ ಮಾಡಿದೆ ಸರ್ ಇನ್ ಶೆಡ್ನ.
ಸರ್, ಇದು ಖರ್ಚು ಎಷ್ಟು ಸರ್?
ಇವಾಗ 5.5 ಲಕ್ಷ ಖರ್ಚಾಗೈತೆ ಸರ್ ಶೆಡ್ಡಿಗೆ.
5.5 ಲಕ್ಷ ಸರ್?
5.5 ಲಕ್ಷ ಆಗೈತೆ ಸರ್.
ಸರ್, ಕಡಿಮೆ ಆಯ್ತಾ ಜಾಸ್ತಿ ಆಯ್ತಾ?
ನನಗ್ ಕಡಿಮೆ ಸರ್, ಯಾಕಂದ್ರೆ ನಮ್ ಫ್ರೆಂಡ್ ನಾನ್ ಇಬ್ರ ಮಾಡಿ ಸರ್ ಇದನ್ನ ಕೆಲಸ. ಇವನೇ ಮಾಡೇನ್ ಸರ್ ಇದು ಅಷ್ಟು ಶೆಡ್ ಅಷ್ಟು ಇವನೇ. ಫಸ್ಟ್ ಪಿಲ್ಲರ್ ಎಲ್ಲ ಹಾಕಿದ್ದು ಎಲ್ಲ ಕಾಂಕ್ರೀಟ್ ಲಿದ್ದ ಹಿಡಿದು ಕೊನೆವರೆಗೆ ನಾವ್ ಇಬ್ರ ಮಾಡಿ ಸರ್.
ಇದಿಷ್ಟು ಶೆಡ್ ಎಲ್ಲ ಅವರೇ ಮಾಡ್ಯಾರ?
ಯಾರು ಲೇಬರ್ ಬಂದಿಲ್ಲ, ಯಾರು ಇಲ್ಲ ಸರ್, ನಾವ್ ಇಬ್ರ ಮಾಡ್ತಿದ್ವಿ.
ಯಾರು ಇಲ್ರಿ?
ದಿನ ಬರ್ತಿದ್ವಿ, ನೈಟ್ ಇಲ್ಲೇ ಮಲ್ಕೊಂತಿದ್ವಿಲ್ ಸರ್. ಹಂಗಾಗಿ ಇಬ್ರ ಕಲ್ತು ಪ್ಲಾನ್ ಅನ್ನ ಯೂಟ್ಯೂಬ್ ನಾಗ ನೋಡ್ತಿದ್ವಿ. ನೋಡ್ಕೊಂಡು ಇವತ್ ನೈಟ್ ಏನ್ ಮಾಡ್ಬೇಕು, ನಾಳೆ ಈ ತರ ಹೆಂಗ ವಿಚಾರ ಮಾಡ್ಕೊಂಡು ಮಾಡ್ತಿದ್ವಿ ಸರ್. ನಾವು ಮಾಡ್ತಿದ್ವಿ. ಇವನೇ ಮಾಡ್ಯಾನ ಸರ್ ಅಷ್ಟು. ಇದು ಅಲ್ಲಿಗೆ ರೀಪ್ ಎಲ್ಲ ಇವ್ರು ತಮ್ಮ ಬೋದನ್ ಸರ್, ಕಿರಣ್ ಅಂತ ಹೇಳಿ. ಕಿರಣ ಇವ ನಾನ್ ಮಾಡಿವಿ ಸರ್. ಕಿರಣ ಎಲ್ಲ ರೀಪ್ ಎಲ್ಲ ಅವನು ಒಂದ್ಸನ್ ಸರ್ ಇವನು.
ಹೌದ್ರಿ?
ಹ್ಞೂ ಸರ್. ಆ ಹುಡುಗ ಇವ ವೆಡ್ಡಿಂಗ್ ಎಲ್ಲ ಫಸ್ಟ್ ಟೈಮ್ ಸರ್ ಶೆಡ್ ಮಾಡಿದ್ದ. ಇದ ಫಸ್ಟ್ ವೆಡ್ಡಿಂಗ್ ಫಸ್ಟ್.
ವೆಲ್ಡಿಂಗ್ ಮಾಡೋದು first.
First shed first.
Shed first.
First sir ಅದ.
ಫೇಲ್ ಹಾಕಿನಂತ ಭಯ ಬರಲಿಲ್ಲ?
ಇಲ್ಲ ಸರ್, ಯಾಕಂದ್ರ ಅವನ ಮೇಲೆ ನಂಬಿಕೆ ಇತ್ತು. ಅವ ಎಲ್ಲಿ ನನ್ ದುಡ್ಡು ವೇಸ್ಟ್ನು ಮಾಡಿಸ್ಕೊಟ್ಟಿಲ್ಲ, ಎಲ್ಲಿ ಅನಾವಶ್ಯಕ ದುಡ್ಡು ಖರ್ಚುನು ಮಾಡಿ ಏನು ಮಾಡ್ಸಿಲ್ಲ ಸರ್. ಪ್ರತಿಯೊಂದು ತರ್ಬೇಕಂದ್ರು ಫಸ್ಟ್ ಹೋಗಿ ಅಲ್ಲಿ ನೋಡಿ ಬರ್ತಿದ್ವಿ, ರೇಟ್ ಎಷ್ಟೈತಿ, ಕೆಜಿಗೆ ಏನೈತೆ, ಮತ್ ಬೇರೆ ಅಂಗಡಿ ಅಡ್ಡಾಡಿ ಎಲ್ಲಾ ನಾಲ್ಕನ ಎಲ್ಲಾ ತರ ಅಂಗಡಿ ಅಡ್ಡಾಡಿ ರೇಟ್ ಡಿಸೈಡ್ ಮಾಡ್ಕೊಂಡು ಆಮೇಲೆ ತರಕ್ ಹೋಗಿದ್ವಿ ಸರ್. ತರಕ್ ಹೋದ್ರೆ ಒಂದೇ ದಿನ ಹೋಗೋದು, ದುಡ್ಡು ತಂದ್ ಹೋಗೋದು, ತರದೇನಿಲ್ಲ. 3 ದಿನ ರಿಸರ್ಚ್ ಮಾಡಿ ಎಲ್ಲಾ ತಿಳ್ಕೊಂಡು ಆದ್ಮೇಲೆ ತರಕ್ ಹೋಗಿದ್ವಿ ಸರ್. ನಮ್ದ ಟೆಕ್ರಿ ಇದೆ, ನಮ್ಮ ಅಣ್ಣಾರ್ ಅದಾರ, ಅವ್ರನ್ನ ಕರ್ಕೊಂಡ್ ಹೋಗಿದ್ವಿ ಸರ್ ತರಕ.
ಸರ್, ಇವನ್ನೆಲ್ಲ ಒಳ್ಳೆ ಅಂಗ್ಲರ್ ಹಾಕೊಂಡ್ರಿ.
ಅಷ್ಟು ಅಂಗ್ಲರ್ ಸರ್. ಅದು ಇವಂದ ಸರ್ ಅದು ವಿಚಾರ. ಪೈಪ್ ಬಳಸಿದ್ರೆ ಅದು ಬಹಳ ಲೈಫ್ ಇರಲ್ಲ ಅನ್ನ ಕೇಳಿ ಎಲ್ಲ ಅಂಗ್ಲರ್ ಬಳಸ್ಯಾನ ಸರ್.
ಹಾನ್ ಸರ್.
ಬುಡುಕನು ದೊಡ್ಡ ಅಂಗ್ಲರ್ ಬಳಸ್ಯಾನ.
ಹೌದು ಹೌದ್ರಿ, ಕೆಳಗೆಲ್ಲ ಅಂಗ್ಲರ್ ಎಲ್ಲ.
ಅಂಗ್ಲರ್ ಹಾಕ್ಯಾನ ಸರ್, ಅಷ್ಟು ಅಂಗ್ಲರ್.
ಬಳಸ್ಕೊಂಡ್ರಿ.
ಹ್ಞೂನ್ರಿ.
ಪೈಪ್.
ಈ ಪೈಪ್ ಅಷ್ಟ ನೋಡಿ ಸರ್, ಇದು ಮೇನ್ ಏನಿದೆ ಅಷ್ಟಕ್ಕೂ ಅಂಗ್ಲರ್ ಬಳಸಿದ್ ಸರ್.
ಮೇನ್ ಇರೋಲ್ಲ.
ಎಲ್ಲ ಅಂಗ್ಲರ್. ಹೆವಿ ಏನ್ ಹೊರ್ತಾವ ನೋಡಿ ಸರ್, ಅಷ್ಟಕ್ಕೂ ಅಂಗ್ಲರ್ ಬಳಸಿ, ಬುಡಕ್ಕೆಲ್ಲ ಅಂಗ್ಲರ್ ಸರ್.
ಎಷ್ಟು ದಿವ್ಸಕ್ಕೆ ಮುಗೀತು ಸರ್ ಇದು ನಿಮ್ದು?
ಇದು ಒಂದು 3-4 ತಿಂಗಳಕ್ ಮುಗೀತು ಸರ್ ಇದು. ಅಂದ್ರೆ ನಾವ್ ಇದನ್ನ ಮಾಡ್ಬೇಕಂತ ಏನಿಲ್ಲ, ಹಂಗ ದಿನ ವಿಚಾರ ಮಾಡ್ಕೊಂತ ದಿನ ಅಡ್ಡಾಡ್ಕೊಂತ, ಆ ಕಡೆ ಬೇಸಿಗೆ ಒಂದಿತ್ತು ಸರ್, ಹಂಗಾಗಿ ದಿನ ಅಡ್ಡಾಡಿಕೆ ಮಾಡಿದ್ವಿ ಸರ್.
ಸರ್, ತಗಡು ಬಂತು, ರೀಪ್ ಬಂತು, ಆ ಕಡೆ ಮ್ಯಾಟ್ ಬಂತು, ಈ ಹೊರಗಡೆ ಇರೋ ಮ್ಯಾಟ್ ಬಂತು.
ಹ್ಞೂ ಸರ್. ಹ್ಞೂ ಸರ್.
ಇವೆಲ್ಲ ಸೇರಿ 5.5 ಲಕ್ಷ.
ಹ್ಞೂ ಸರ್. 5.5 ಲಕ್ಷ ಸರ್. ಮ್ಯಾಟ್ ಇಲ್ಲೇ ಕಕ್ಕೇಳಿ ತಂಡದಾಗ ಯಮನೂರಪ್ಪ ಅಂತ ಇದಾರೆ ಸರ್, ನಮ್ಗೆ ಬಹಳ ಆತ್ಮೀಯ ಅವರು. ಅವ್ರ ಬಂದ್ ಹಾಕಿವಾರ ಸರ್. ಅದ್ರ ದಿನ ಅಮೌಂಟ್ ಸತೆ ಕೊಟ್ಟಿ ಅದು ಒಂದ ನೋಡಿ ಸರ್. ಇವಾಗ ಯಾಡ್ ಆಗಿತ್ತಂದ್ರ ಅವ್ರ ಹಾಕ್ಯಾರ ಸರ್. ಮ್ಯಾಟ್ನೆ ಮಾತ್ರ ಫೇಮಸ್ ಕೆಲಸ ಮಾಡ್ತಾರ ಸರ್ ಅವ್ರು, ಯಮನೂರಪ್ಪ ಅಂತ ಹೇಳಿ. ಅವರೆಲ್ಲ ಎಷ್ಟ್ ನೀಟಾಗಿ ಒಂದ್ಸರ್ ಸರ್ ಅವನು.
ಹ್ಮ್ ಹ್ಮ್ ಹ್ಮ್
ತಂಡದಾರ ಅದಾರ ಸರ್, ಇಲ್ಲೇ ಕಕ್ಕೇಳಿ ತಂಡದಾರ, ಅವ್ರ ಮಾಡ್ಯಾರ ಸರ್ ಇದನ್ನ ಅಷ್ಟು ಮ್ಯಾಟ್.
ಇದು ಮ್ಯಾಟ್ ಎಲ್ಲ ಅವ್ರ್ದು.
ಮ್ಯಾಟ್ ವರ್ಕ್ ಎಲ್ಲ ಅವ್ರದ ಸರ್. ಶೆಡ್ ಎಲ್ಲ ಇವ್ರು ಮಾಡಿದಾರೆ. ಹ್ಞೂ ಸರ್. ಇದು ಇವಾಗ ಇಲ್ಲೇ ಐತಿಲ್ ಸರ್ ಅದ. ಇದ್ರ ನಮ್ಮ ಇರಾಕೆಲ್ಲ ರೂಮ್ ಮಾಡ್ಕೊಂಡಿವಿ ಸರ್ ತೆಳಗ್ ನಾವು. ಇರಾಕ್ ಈ ತರ ರೂಮ್ ಪ್ಲಾನ್ ರೆಡಿ ಆಗಿಲ್ಲ ಸರ್ ಅದು. ಬುಡಕ ಸ್ಟೋರೇಜ್ ಎಲ್ಲ ಸಾಮಾನ ಫುಡ್ ಎಲ್ಲ ಬರೋದ್ ಅಲ್ಲೇ ಇಡಕಂತ ಮಾಡೀವಿ ಸರ್ ಅದನ್ನ.
ಹ್ಮ್ ಹ್ಮ್
ಇದ್ರ ಕೆಳಗಡೆನೆ ಸ್ಟೋರೇಜ್.
ಇದ್ರ ಕೆಳಗಡೆ ಸ್ಟೋರೇಜ್.
ಹ್ಞೂ ಸರ್, ಸ್ಟೋರೇಜ್.
ಸರ್, ಇದು ಇನ್ನು ಖರ್ಚು ಮಾಡೋದು ಉಳಿತಾಯ ಮಾಡ್ಬೇಕಂದ್ರೆ ಹೆಂಗಿತ್ತು ಸರ್?
ಇವಾಗ ಇನ್ನು ಖರ್ಚು ಉಳಿತಾಯ ಮಾಡ್ಬೇಕಂತ ಸರ್, ಎಲ್ಲಾ ಉಳಿತಾಯ ಮಾಡಿ ನಾವ್ ಮಾಡಿದ್ವಿ ಸರ್. ಇನ್ನ ಸ್ವಲ್ಪ ದೊಡ್ಡ ಪ್ರಮಾಣದ ಮಾಡಾರ ಇರ್ಲಿಲ್ಲ ಅಂದ್ರೂನು ಉಳಿತಾಯ ಮಾಡ್ಬೋದು ಸರ್. ಅಂದ್ರೆ ಹೈಟ್ ಕಡಿಮೆ ಮಾಡಿ ನಮ್ ಬುಡಕ್ ಕೋಳಿದ್ ಮಾಡ್ಬೇಕ ನಾವು ಉದ್ದೇಶಕ್ಕೆ ಒಂದ್ ಸ್ವಲ್ಪ ಮಾಡಿದ್ವಿ ಸರ್, ಜಾಸ್ತಿ ದೊಡ್ಡದು.
ಕೋಳಿದ್ ಮಾಡ್ಬೇಕಂತ ಒಂದು ಪ್ಲಾನ್ಗೆ ಹೈಟ್ ಮಾಡ್ಕೊಂಡ್ರಿ
ಹ್ಞೂ ಸರ್.
ಬೇಡ ಅಂದ್ರೂ ಇದ್ರಾಗ ಇನ್ನೂ ಒಂದು ಬ್ಯಾಚ್ ಆಗತ್ರಿ.
ಆಗತ್ ಸರ್ ಅದ್ರಾಗ.
ಇದ್ರಾಗ ಕೆಳಗಡೆನ ಇನ್ನು 1 ಲಕ್ಷ ಖರ್ಚು ಮಾಡಿದ್ರೆ
ಇದ್ರಾಗ ಸರ್ ಕೆಳಗಡೆನೆ ಇನ್ನೊಂದ್ ಬ್ಯಾಚ್ ಮಾಡ್ಬೇಕನ್ನ ಕಂಡ್ ಮಾಡಿದ್ವಿ ಸರ್.
ಹ್ಞೂ ರೀ.
ಇನ್ನೂ 150 ಮರಿ ಕೆಳಗಡೆನ
ಇಲ್ಲೇ ಕೆಳಗಡೆನ ರೀ?
ಹ್ಞೂ ಸರ್, ಅದಕ್ಕೆ ಹಂಗ್ ಮಾಡಿದ್ರು.
ಸರ್, ಬರೀ ಮ್ಯಾಗಲ್ಲ, ಕೆಳಗನ ನಾವು ಇಲ್ಲೊಂದು 100-150 ಮರಿಗಳನ್ನ ನಾವು ಇಲ್ಲಿ ಸಾಕಾಣಿಕೆ ಮಾಡ್ಕೊಂತ ಒಂದು ಪ್ಲಾನ್ ರೀ ಸರ್.
ಹ್ಞೂ ಸರ್, ಇವಾಗ ಇಲ್ಲಿ ಹೈಟ್ ಇಲ್ಲಿ ಐತಿ ನೋಡಿ, ಬೇಸ್ ಹೈಟ್ ಇಷ್ಟ ಐತಿ ಸರ್. ಈಗ ಇಲ್ಲಿ ಬನ್ನಿ, 7 ಫೂಟ್ ಐತಿ ಸರ್ ಇದು ಹೈಟ್.
7 ಫೂಟ್ ಐತಿ.
ಹ್ಮ್ ಹ್ಮ್
ಇಲ್ಲಿದ್ದ ವಿ ಶೇಪ್ ಹಿಂಗ್ ತಗಡು ಈ ಕಡೆ ಡೌನಿಗೆ ತಂದು ಅದ್ರ ಇಕ್ಕಿ ತೆಳಗ್ ಬೀಳ್ಬೇಕು.
ತಗಡಲ್ಲ, ರೂಲ್ ಇದು ಪಟ ಬರುತ್ತೆ.
ಪಟ ಬರ್ತಲ್ಲ ಸರ್ ಈಗ ಮ್ಯಾಟಿಂದ ಹಿಂಗ ರೊಟೇಷನ್ ಆದಾಗಲ್ಲ ಇಕ್ಕೆಲ್ಲ ಆಚೆ ಬರ್ತಲ್ಲ, ಆ
ಹ್ಮ್
ಇಲ್ಲಿ ಒಂದು ಮೋಟ್ರ್ ಹಚ್ಚಿ
ಸಿಸ್ಟಮಿಗೆ
ಹ್ಮ್
ಇದ್ರ ಬಂದಿದ್ ವೇಸ್ಟ್ ವಸ್ತು ಇಲ್ಲಿ ಗಟ್ರ ಮಾಡ್ತೀರಿ ಒಂದು.
ಈ ಕಡೆ ಬೀಳಬೇಕು ಸರ್ ಅದ.
ಹ್ಮ್
ಈ ಕಡೆ ಬೀಳುತ್ತೆ ಮತ್ತೆ ಯಾವ ರೀತಿ ಮೇಲ್ ನಿಂತಿದಾವೆ ಅದೇ ರೀತಿನ ಈ ಕೆಳಗಡೆನ ನಿಂದಿರ್ತೀವಿ.
ಹ್ಮ್ ಹ್ಮ್ ಕೆಳಗನೆ ಇದೇ 5.5 ಲಕ್ಷ ರೂಪಾಯಿದಾಗ
ಇಲ್ಲ ರೀ, ಅದು ಬೇರೆ ಖರ್ಚು.
ಎಷ್ಟು ಬರ್ಬೋದು ಇನ್ನು?
ಇನ್ನು ಬರ್ಬೋದ್ರಿ, ಇನ್ನು 1.5 ಲಕ್ಷ ಖರ್ಚು ಮಾಡಿದ್ರೆ ಕೆಳಗಡೆ ಸಂಪೂರ್ಣ.
ಬರ್ಬೋದು ಸರ್. ಇಲ್ಲಿ 150 ನಿಂದಿರ್ತಾವ ಸರ್. ಇಷ್ಟ ಹೈಟ್ ಇದೆ, ನಾವು ಫ್ರೀ ಆಗಿ ಅಡ್ಡಾಡ್ತೀವಿ ಸರ್ ಇಲ್ಲಿ. ಇಷ್ಟ ಹೈಟ್ ಮಾಡೋ ಉದ್ದೇಶ ಅದಕ್ಕೆ ಇಲ್ಲಿ ತೆಳಗುನು ಮಾಡ್ಬೇಕನ್ನ ಕಂಡ್ ಮಾಡಿದೇವೆ ಸರ್ ನಾವು ಹೈಟ್.
ಹ್ಮ್ ಹ್ಮ್
ಇವೆಲ್ಲ ಇಲ್ಲಿ ಅಂಗ್ಲರ್ ಇದೆ ನೋಡಿ ಸರ್, ಹೆವಿ ಇದು.
ಹ್ಮ್ ಹೌದ್ರಿ, ಹೌದೌದು ಸರ್, ನೀವೆಲ್ಲ ಹೆವಿ ಹೆಂಗಾರ ಬಳಸ್ಕೊಂಡು ಹ್ಮ್
ಎಲ್ಲಿ ಎಲ್ಲಾರು ಪೈಪ್ ಬಳಸ್ಯಾರ ಸರ್, ನಾವು ಅಷ್ಟು ಅಂಗ್ಲರ್ ಹಾಕಿವಿ ಸರ್. ಇವನು ಹೆವಿ ಅಂಗ್ಲರ್ ಹಾಕಿದೇವೆ ಸರ್ ಇಲ್ಲಿ. ಇಲ್ಲಿ ಸಹ ಎಲ್ಲಲ್ಲಿ ಅಂಗ್ಲರ್ ಹಾಕಿದೇವೆ.
ಕಾರಣ ಒಂದೇ ರೀ, ಟ್ಯೂಬ್ ಆದ್ರೆ ಸ್ವಲ್ಪ ಜಲ್ದಿ ಬೇಗ ರಸ್ಟ್ ಹಿಡಿತೈತಿ, ಇದು ರಸ್ಟ್
ಹ್ಮ್
ರಸ್ಟ್ ಹಿಡಿಯಲ್ಲ ಸರ್.
ಹಿಡಿಯಂಗಿಲ್ಲ ಅನ್ನೋ ಒಂದ ಕಾರಣಕ್ಕ ಮತ್ತೆ ಲೋಡನ್ನು ತಗೊಳತ್ತ.
ಹ್ಮ್ ಹ್ಮ್
ಎಲ್ಲಿ ಎಷ್ಟು ಲೋಡ್ ಹಾಕಿದ್ರು ತಡಿತೈತೆ ಸರ್. ಹಂಗಾಗಿ ಇದನ್ನ ಬಳಸಿದೀವಿ, ಲೈಫ್ ಲಾಂಗ್ ಅಲ್ಲ ಚೆನ್ನಾಗಿರ್ಬೇಕಂತೇಳಿ ಮಾಡಿದ್ವಿ ಸರ್ ನಾವು ಅದನ್ನ.
ಹ್ಮ್ ಹ್ಮ್ ಸರ್, ಇದೆಲ್ಲ
ಈ ಸದ್ಯಕ್ಕ
ಯೂಟ್ಯೂಬ್ಲಿದ್ದ ನೋಡೇ ಮಾಡಿವಿ ಸರ್ ಇದನ್ನ.
ನೋಡಿ ಸ್ನೇಹಿತರೆ, ಎಷ್ಟೋ ಜನ ಯೂಟ್ಯೂಬ್ ಮಿಸ್ಗೈಡ್ ಮಾಡುತ್ತಾ ಅಂತ ಹೇಳ್ತಾರೆ. ನೋಡಿ, ಯೂಟ್ಯೂಬ್ ಮುಖಾಂತರ ಇವತ್ತು ಸ್ನೇಹಿತರಿಬ್ರು ಕಲ್ತ್ಕೊಂಡು ಒಂದು ಹೈಟೆಕ್ ಸೆಡ್ ಮಾಡ್ಕೊಂಡ್ರ. ನೀವು ನೋಡ್ಬೋದು, ಮೇಲೆ ನಿಮಗೆ ತೋರಿಸಿವಿ ಕೆಳಗ ಮತ್ತೆ ಅವ್ರ ಕೆಳಗನ ಒಂದು 150 ಮರಿಗಳನ್ನ ನಾವು ಕೂಡಿಸ್ಬೋದು, ಇದೇ ಸೆಡ್ನಲ್ಲೇ ನಿರ್ಮಾಣ ಮಾಡ್ಬೋದು ಅಂತ ಹೇಳ್ತಾರೆ.
ಅದೇ ಶೆಡ್ನಲ್ಲಿ ನಿರ್ಮಾಣ ಮಾಡಿ.
ಈ ತರ ಒಂದು ಅದ್ಭುತನ ಅಂತಾನೆ ಹೇಳ್ಬೋದು. ಸರ್, ಇನ್ನು ಬೇರೆ ಯುವಕರಿಗೆ ಏನು ಹೇಳ್ಬೋದು ನೀವಿಬ್ರು ಕಲ್ತು?
ಅಂದ್ರೆ ಮಾಡ್ಬೋದು ಸರ್, ಇನ್ನು ಶೆಡ್ ಮಾಡಿ ಏನ್ ಇದ್ರಾಗ ಏನು ನಾವ್ ಚೆನ್ನಾಗಿ ಕೆಲಸ ಮಾಡಿದ್ರೆ ಏನ್ ಲಾಸ್ ಇಲ್ಲ ಸರ್, ಇದ್ರಲ್ಲಿ ಲಾಸ್ ಇಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಏನ್ ನನ್ನ ಪ್ರಕಾರ ಲಾಸ್ ಅಂತ ಹೇಳ್ತಾರೆ ಎಲ್ಲರೂ. ಇಲ್ಲಿ ಎಷ್ಟೋ ಜನ ಲಾಸ್ನಾಗ್ಯಾವ, ಬಟ್ ಯಾವ ವಿಷಯಕ್ಕಾಗೈತಿ ಅವ್ರದ್ದು ಲಾಸ್ ನಮಗ್ ಗೊತ್ತಿಲ್ಲ ಸರ್. ಅದ ಇಲ್ಲ ಕುರಿ ಫಾರ್ಮ್ ಎಲ್ಲರೂ ಸಕ್ಸಸ್ ಕಾಣಕ್ ಆಗಲ್ಲ ಅಂತಾರ, ಬಟ್ ಹಂಗೇನ್ ಅನ್ಸಿಲ್ಲ ಸರ್, ಹಂಗೇನ್ ಅನ್ಸಿಲ್ಲ.
ಹ್ಮ್ ಹ್ಮ್
ಪ್ರತಿ ಸಲನೂ ನಮ್ಗೆ ಆದಾಯ ಬರುತ್ತೆ, ನಾವು ಶ್ರಮ ಪಟ್ಟಕ್ಕೂ ಅದಕ್ಕೂ.
ಹ್ಮ್
ಬಟ್ ಏನಂದ್ರೆ ನಾವು ಚಾಯ್ಸ್ ಫೇಲ್ ಮಾಡಿದ್ವಿ ಅಂದ್ರೆ ಲಾಸ್ ಆಗುತ್ತೆ ಅಲ್ಲಿ.
ಹ್ಮ್
ಮರಿ ತರೋದ್ರಾಗ ಏನ್ರ ಚಾಯ್ಸ್ ಚೆನ್ನಾಗಿ ಮರಿ ಚಾಯ್ಸ್ ಮಾಡಿಲ್ಲ ಅಂದ್ರೆ ಇಲ್ಲಿವರೆಗಿನೂ ನಮ್ಗೆ ಲಾಸ್ ಆಗುತ್ತೆ. ಆ ತರ ಏನ್ ಆಗಿಲ್ಲ ಸರ್, ನಮಗ ಚೆನ್ನಾಗಿ ಆಗಿದೆ.
ಹ್ಮ್
ತಿಂಗಳ ಲಾಭ ಆ ಕಡೆ ಬರುತ್ತೆ ಸರ್, ಏನ್ ಮಂತ್ಲಿ ಪೇಮೆಂಟ್ ಬಂದ ತರ ಬರುತ್ತೆ, ಏನ್ ಸಮಸ್ಯೆ ಇಲ್ಲ ಸರ್.
ಹ್ಮ್
ಇನ್ನೊಂದಿಷ್ಟು ಆದಾಯ ಬಂದ ಮೇಲೆ ಇದನ್ನ ಕೆಳಗಿಂದ ಅಷ್ಟು ರೆಡಿ ಮಾಡಿ ಇನ್ನೊಂದು ವಿಡಿಯೋ ಕೊಡ್ಬೇಕಂತ ನಮ್ಗೆ ಇಷ್ಟ ಆಯ್ತು.
ನೋಡ್ರಿ ಸ್ನೇಹಿತರೆ, ನಾವು ಯೂಟ್ಯೂಬ್ ಮುಖಾಂತರ ನೋಡಿದ್ವಿ. ಯೂಟ್ಯೂಬ್ ಮುಖಾಂತರನ ಒಂದು ಒಳ್ಳೆ ಒಂದು ಪ್ಲಾನ್ ಮಾಡ್ಕೊಂಡು ಒಂದು ಇವತ್ತು ಒಂದು ಹೈಟೆಕ್ ಸೆಡ್ ನಿರ್ಮಾಣ ಮಾಡ್ಕೊಂಡಿವಿ. ಜೊತೆಗೆ ನಾವು ಮುಂದಿನ ಪ್ಲಾನ್ ಯಾವುದೇ ಹಾಳಾಗಬಾರ್ದು ಅನ್ನೋದು, ಪೈಪ್ ಆದ್ರೆ ಬೇಗ ಅದು ಹಾಳಾಗ ಸಾಧ್ಯತೆ ಐತಿ, ಅದು ವೇಸ್ಟ್ ಆಗೋ ಸಾಧ್ಯತೆ ಐತಿ ಅಂತ ಹೇಳ್ತಾರೆ.
ರಸ್ಟ್ ಹಿಡಿದೈತಿ ಸರ್ ಪೈಪ್ ಅದು.
ಅದು ಬಿಟ್ಟು ನಾ ಈ ತರದ ಲೋಡ್ ಎಷ್ಟೇ ಲೋಡ್ ಹಾಕಿದ್ರೆ ಏನಾಗಲ್ಲ. ಜೊತೆಗೆ ಮತ್ತೆ ಇದು ನಮ್ಗೆ ಬಹಳ ದಿನ ಬಾಳಿಕೆ ಬರುತ್ತಂತ ಒಂದು ಪ್ಲಾನ್ ಮಾಡ್ಕೊಂಡ್ರೆ ಇವರ ಒಂದು ಹೈಟೆಕ್ ಸೆಡ್ ಮಾಹಿತಿ, ಈ ಸ್ನೇಹಿತರಿಬ್ಬರ ಹೈಟೆಕ್ ಸೆಡ್ ಮಾಹಿತಿ ನಿಮ್ಗೆ ಇಷ್ಟ ಆದ್ರ
ಇಲ್ಲಿ ಸ್ಟೋರೇಜ್ ಒಂದು
ಸ್ಟೋರೇಜ್ ಸರ್
ಇವಾಗ ಇಲ್ಲ ಬಿಡೋದು, ಇವಾಗ ಇಲ್ಲೆಲ್ಲ ಮುಂದ್ ಮಾಡಿದ್ ಮಾಡೋದು ಸರ್.
ಒಂದು ಮುಂದ್ ಪ್ಲಾನ್ ಸರ್, ಅದು
ಮುಂದಿನ ಪ್ಲಾನ್ ರೀ. ಈ ಇದ್ರ ಕೆಳಗಡೆನೆ ಸ್ಟೋರೇಜ್. ನಾವ್ ಏನೇ ಫುಡ್ ತಂದ್ರು, ಏನೇ ಕುರಿಗೆ ಇದನ್ನ ತಂದ್ರು
ಇಲ್ಲಿ ಇಡಬಾರ್ಲಾರ್ದ ಈ ಕಡೆ ಇಟ್ಕೊಳ್ಬೇಕು ಸರ್.
ಆ ಕಡೆ ವೇಸ್ಟ್ ಸರ್, ಯಾಕಂದ್ರೆ ಟಗರು ಮರಿ ಹಾಕ್ತಿವಲ್ರಿ, ಇದೆಲ್ಲ ಕ್ಲೋಸ್ ಆಗತ್ರಿ ಇಲ್ಲಿಗೆ, ಇಲ್ಲಿಗೆಲ್ಲ ಕ್ಲೋಸ್ ಆಗತ್ರಿ.
ಅಲ್ಲಿ ಕುರಿ ಮರಿ ಟರ್ಮ್ಗ ಹ್ಮ್ ಹ್ಮ್
ಇದೇ ಸ್ಟೋರ್ ರೂಮ್, ಇದು ನಮ್ಗೆ ಇರಕ್ಕೆ ಈ ತರ ಇರೋದಕ್ಕೆ ಇಲ್ಲಿ ನಾವ್ ಮಾಡ್ಕೊಂಡಿದೀವಿ.
ಹ್ಮ್ ಓ ವಸ್ತಿ ಇರ್ಲಿಕ್ಕೆ ಹ್ಮ್
ಇಬ್ರು ಇರೋಕೆ ಅಡ್ಡಿ ಇಲ್ಲ.
ಹ್ಮ್ ನೋಡ್ರಿ ಅವ್ರು ಮತ್ತೆ ಒಂದು ಎಕ್ಸ್ಟ್ರಾ ಪ್ಲಾನ್.
ಇದು ಮೇಲೆ ಇದು ಸ್ಟೇರ್ಗೇಸ್ ಸರ್.
ಹ್ಮ್ ಹ್ಮ್
ಇದು ಕೆಳಗಡೆ ನಾವು ಇರೋದಕ್ಕೆ. ಆ ಕಡೆ ಶೋರೂಮ್ ಸರ್.
ಈ ಕಷ್ಟ
ಇನ್ನೂ ನಡೀತಾ ಇದೆ. ಲಾಭ ಬಂದ ತಕ್ಷಣನೇ ಮಾಡ್ಕೋದು.
ಒಂದು ಪ್ಲಾನ್, ನೆಕ್ಸ್ಟ್ ಪ್ಲಾನ್. ನೋಡ್ರಿ ಸ್ನೇಹಿತರೆ, ಇವರ ಇಬ್ಬರ ಸ್ನೇಹಿತರ ಒಂದು ಹೈಟೆಕ್ ಕುರಿ ಶೆಡ್ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.